ಹರೇ ಶ್ರೀನಿವಾಸ. ಶರಣು ಮತ್ಸ್ಯನೆ ಕೂರ್ಮ ಕ್ರೂಢನೆ ನರಹರಿ ವಟು ಭಾರ್ಗವ ಶರಣು ರಾಘವ ಕೃಷ್ಣ ಬುದ್ಧ ಶರಣು ಕಲ್ಕಿ ರೂಪನೆ ಶರಣು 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 ಮತ್ಸ್ಯನೆ ಕೂರ್ಮ ಕ್ರೂಡನೆ ನರಹರಿ ವಟು ಭಾರ್ಗವ ಶರಣು ಮತ್ಸ್ಯನೆ ಕೂರ್ಮ ಕ್ರೂಡನೆ ನರಹರಿ ವಟು ಭಾರ್ಗವ ಶರಣು ರಾಘವ ಕೃಷ್ಣ ಬುದ್ಧ ಶರಣು ಕಲ್ಕಿ ರೂಪನೆ ಶರಣು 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 ಶರಣು. ನಂಬಿದೆ ನಾ ನಿನ್ನ ಕೇಶವ ನಾರಾಯಣನೇ ಮಾಧವ ನಂಬಿದೆ ನಾ ನಿನ್ನ ಕೇಶವ ನಾರಾಯಣನೇ ಮಾಧವ ಅಂಬುಜಾಕ್ಷ ಗೋವಿಂದ ವಿಷ್ಣು ಸಂಭ್ರಮದಿ ಮಧುಸೂದನ ಸಂಭ್ರಮದಿ ಮಧುಸೂದನ ಸಂಭ್ರಮದಿ ಮಧುಸೂದನ ಶರಣು ಮತ್ಸ್ಯನೆ ಕೂರ್ಮ ಕ್ರೂಢನೆ ನರಹರಿ ವಟು ಭಾರ್ಗವ ಶರಣು ರಾಘವ ಕೃಷ್ಣ ಬುದ್ಧ ಶರಣು ಕಲ್ಕಿ ರೂಪನೆ ಶರಣು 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 ಶರಣು. ಕರುಣದಲ್ಲಿ ರಕ್ಷಿಸು ತ್ರಿವಿಕ್ರಮ ಕಲಿತ ವಾಮನ ಶ್ರೀಧರ ಕರುಣದಲ್ಲಿ ರಕ್ಷಿಸು ತ್ರಿವಿಕ್ರಮ ಕಲಿತ ವಾಮನ ಶ್ರೀಧರ ಪರಮ ಪಾವನ ಋಷಿಕೇಶನೆ ಪದ್ಮನಾಭ ದಾಮೋದರ ಪದ್ಮನಾಭ ದಾಮೋದರ ಪದ್ಮನಾಭ ದಾಮೋದರ ಶರಣು ಮತ್ಸ್ಯನೆ ಕೂರ್ಮ ಕ್ರೂಢನೆ ನರಹರಿ ವಟು ಭಾರ್ಗವ ಶರಣು ರಾಘವ ಕೃಷ್ಣ ಬುದ್ಧ ಶರಣು ಕಲ್ಕಿ ರೂಪನೆ ಶರಣು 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 ಶರಣು.
ವಾಸವಾರ್ಚಿತ ಸಂಕರುಷಣ ವಾಸುದೇವ ಪ್ರದ್ಯುಮ್ನನೇ ವಾಸವಾರ್ಚಿತ ಸಂಕರುಷಣ ವಾಸುದೇವ ಪ್ರದ್ಯುಮ್ನನೇ ಶ್ರೀಶ ಅನಿರುದ್ಧ ಪುರುಷೋತ್ತಮ ನೀ ಸಲಹೋ ಅಧೋಕ್ಷಜ ನೀ ಸಲಹೋ ಅಧೋಕ್ಷಜ ನೀ ಸಲಹೋ ಅಧೋಕ್ಷಜ. ಶರಣು ಮತ್ಸ್ಯನೆ ಕೂರ್ಮ ಕ್ರೂಡನೆ ನರಹರಿ ವಟು ಭಾರ್ಗವ ಶರಣು ರಾಘವ ಕೃಷ್ಣ ಬುದ್ಧ ಶರಣು ಕಲ್ಕಿ ರೂಪನೆ ಶರಣು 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 ಶರಣು. ಶ್ರುತಿಗಗೋಚರ ನಾರಸಿಂಹಚ್ಯುತ ಜನಾರ್ದನುಪೇಂದ್ರನೇ ಶ್ರುತಿಗಗೋಚರ ನಾರಸಿಂಹಚ್ಯುತ ಜನಾರ್ದನುಪೇಂದ್ರನೇ ಚತುರವಿಂಶತಿ ನಾಮದಲ್ಲಿ ಚತುರ ಹರಿ ಶ್ರೀಕೃಷ್ಣನೇ ಚತುರ ಹರಿ ಶ್ರೀಕೃಷ್ಣನೇ. ಶ್ರುತಿಗಗೋಚರ ನಾರಸಿಂಹಚ್ಯುತ ಜನಾರ್ದನುಪೇಂದ್ರನೇ ಚತುರವಿಂಶತಿ ನಾಮದಲ್ಲಿ ಚತುರ ಹರಿ ಶ್ರೀಕೃಷ್ಣನೇ ಚತುರ ಹರಿ ಶ್ರೀಕೃಷ್ಣನೇ ಚತುರ ಹರಿ ಶ್ರೀಕೃಷ್ಣನೇ ಚತುರ ಹರಿ ಶ್ರೀಕೃಷ್ಣನೇ. ಶರಣು ಮತ್ಸನೆ ಕೂರ್ಮ ಕ್ರೂಡನೆ ನರಹರಿ ವಟು ಭಾರ್ಗವ ಶರಣು ರಾಘವ ಕೃಷ್ಣ ಬುದ್ಧ ಶರಣು ಕಲ್ಕಿ ರೂಪನೆ ಶರಣು ಕಲ್ಕಿ ರೂಪನೆ. ಶರಣು ಮತ್ಸನೆ ಕೂರ್ಮ ಕ್ರೂಡನೆ ನರಹರಿ ವಟು ಭಾರ್ಗವ ಶರಣು ರಾಘವ ಕೃಷ್ಣ ಬುದ್ಧ ಶರಣು ಕಲ್ಕಿ ರೂಪನೆ ಶರಣು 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 ಶರಣು. ಹರೇ ಶ್ರೀನಿವಾಸ.